ಎಸ್ ಬಂಧುಗಳೇ, ಮುಳ್ಳಯ್ಯನಗಿರಿ ಭೇಟಿ ನೀಡಿ ತದನಂತರ ಶೀತಲೇಶ್ವರ ಸ್ವಾಮಿಯವರ ದರ್ಶನವನ್ನು ಪಡೆದು ರಿಟರ್ನ್ ಆಗ್ತಾ ಇದ್ದೀವಿ. ಸೊ ಮತ್ತೊಮ್ಮೆ ಕಣ್ತುಂಬ್ಕೊಳ್ಳಿ, ಈಗಾಗಲೇ ದೇವಸ್ಥಾನದ ವಿಡಿಯೋ ಪ್ರಸಾರ ಮಾಡಿದ್ದೀನಿ. ಸೊ ವಾಹನಗಳಿಗೆ ನಿರ್ಬಂಧವನ್ನು ಹೇರಲಾಗಿದೆ. ಕಾರಣ ಏನಪ್ಪ ಅಂದರೆ ಇಲ್ಲಿ ರಸ್ತೆ ಕೆಲಸ ಮಾಡ್ತಾಯಿದ್ದಾರೆ. ಸೊ ಅದರಿಂದ ಬರ್ತಕ್ಕಂಥ ಪ್ರವಾಸಿಗರ ವಾಹನಗಳಿಗೆ ಸೊ ಈ ಒಂದು ಸೀತಯ್ಯನಗಿರಿ, ಸೊ ಇಲ್ಲಿ ನಿಮ್ಮ ವಾಹನಗಳಿಗೆ ತಡೆ ಒಡ್ಡಲಾಗುತ್ತೆ. ಒಂದು ಅದ್ಭುತವಾದ ಸುಂದರವಾದ ಪ್ರವಾಸಿ ತಾಣ ಇದುವೇ ನಮ್ಮ ಮುಳ್ಳಯ್ಯನಗಿರಿ, chikmagalur ಜಿಲ್ಲೆಯ ಮುಳ್ಳಯ್ಯನಗಿರಿ. ಈಗಾಗಲೇ ವಿಡಿಯೋಗಳು ಪ್ರಸಾರ ಮಾಡಿರ್ತೀನಿ, ದಯವಿಟ್ಟು ನನ್ನ ಹಿಂದಿನ ವಿಡಿಯೋ ವೀಕ್ಷಣೆ ಮಾಡಿ. ಹಾಗೆ chikmagalur ಸುತ್ತಮುತ್ತಲಿನ ಪ್ರವಾಸಿ ತಾಣದ ಮಾಹಿತಿಗಾಗಿ ನನ್ನ ಮುಂದಿನ ವಿಡಿಯೋ ಸಹ ವೀಕ್ಷಣೆ ಮಾಡಿ. ಸೊ ವಾಹನದಲ್ಲಿ ಒಳಗಡೆ ಹೋಗಿದ್ರೆ ಚೆನ್ನಾಗಿರ್ತಿತ್ತು ಟೂ ವೀಲರ್ಲಿ, ಬಟ್ ರಸ್ತೆ ಕೆಲಸ ಪ್ರಗತಿಯಲ್ಲಿದೆ, ಏನೂ ಮಾಡೋಕ್ಕಾಗಲ್ಲ. ಈಗ ದತ್ತಾತ್ರೇಯ ಪೀಠ. ಸೊ ಮಳೆ ನೀರು ಬಿದ್ದುಬಿಟ್ಟದೆ ಕ್ಯಾಮ್ರದ ಮೇಲೆ, ನೋಡಿ ಯಾವ ರೀತಿ ಕಾಣಿಸ್ತೈತೆ. ಈ ನಮ್ಮ ದತ್ತಾತ್ರೇಯ ಈ ಒಂದು ಪ್ರವಾಸಿ ತಾಣಕ್ಕೆ ವಿಸಿಟ್ ಮಾಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಮಳೆ ಬಂದುಕೊಂಡೇ ಇದೆ, ಕ್ಯಾಮ್ರದ ಮೇಲೆ ಹನಿ ಆಗ್ತೈತೆ. ಓಹೋ, ಸರ್ರೇ ಬಿತ್ತು. ಓಕೆ, ಈ ವಿಡಿಯೋನ ಅಂತ್ಯಗೊಳಿಸ್ತೀನಿ ಕಣ್ರಪ್ಪ, ಮಳೆ ಬತ್ತೈತೆ. ಒಂದು ಒಳ್ಳೆ ವ್ಯೂ ಸಿಗೋದು, ಕ್ಯಾಮ್ರಾ ಹೋಗ್ಬಿಡುತ್ತೆ ಅಂತ ಭಯ. ಬಡವರು ಕ್ಯಾಮ್ರಾ, ಬಡತನದ ಕ್ಯಾಮ್ರಾ ಇದು, ಕಷ್ಟಪಟ್ಟು ತಗೊಂಡಿದ್ದೀನಿ. ಹಾಂ ಅಲ್ವರ? ಓ, ಇದೇನು ಅದು ಬಂದು ನಮಗೆ ಹೊಡೆಯೋಕ್ಕೆ ಬರ್ತದೆ. ಸರಿ ಇರಲಿ, ಪರವಾಗಿಲ್ಲ. ಕ್ಯಾಮ್ರಾ ನೋಡೋಣ, ಎಲ್ಲ ದೇವ್ರಿಚ್ಛೆ. ವಿಡಿಯೋ ಮಾತ್ರ ಬಿಡಲ್ಲ, ಮಾಡ್ತೀನಿ. ಮಳೆ ಮಾತ್ರ ಬಂದುಕೊಂಡೇ ಅದೇ. ಸೊ ಇದುವೇ ಮುಳ್ಳಯ್ಯನಗಿರಿ ಪ್ರವಾಸಿ ತಾಣ. A to Z ಕಂಪ್ಲೀಟಾಗಿ ಹಾಕಿದ್ದೀನಿ ವಿಡಿಯೋ, ದಯವಿಟ್ಟು ಕಣ್ ತುಂಬ್ಕೊಳ್ರಪ್ಪ.
ಎಸ್, ಮುಳ್ಳಯ್ಯನಗಿರಿ ಒಂದು ಬ್ಯೂಟಿಫುಲ್ ಪ್ರವಾಸಿ ತಾಣದ ವೀಕ್ಷಣೆಯನ್ನು ಪಡೆದು ಹೊರಡ್ತಾ ಇದ್ದೀವಿ. ಮಳೆಗೆ ಕ್ಯಾಮ್ರಾ ಅದೆಷ್ಟರ ಮಟ್ಟಿಗೆ <laughs> ನಿಮಗೆ ದೃಶ್ಯ ಸಿಗ್ತೈತೆ ಗೊತ್ತಾಯ್ತಿಲ್ಲ. ಒಂದು ಕಡೆ ಬಿಸಿಲು ಬರ್ತೈತೆ, ಒಂದು ಕಡೆ ಮಳೆ ಬರ್ತೈತೆ. ಈ ತಿರುವುಗಳಲ್ಲಿ ಬಹಳ ಕೇರ್ಫುಲ್ಲಾಗಿ ಡ್ರೈವ್ ಮಾಡ್ಬೇಕು ನಾವು. ಅಯ್ಯಯ್ಯೋ, ಒಂದು ಫಾಲ್ಸ್ ಇತ್ತು ಗುರು, ಮಿಸ್ ಆಗೋಯ್ತು. ಸೊ ನೋಡೋಣ, ಮುಂದೆ ಸಿಗುತ್ತೆ, ಇನ್ನೊಂದು ಫಾಲ್ಸ್ ಇದೆ. ಮಳೆಗಾಲದಲ್ಲಿ ಭಾಳ ಕಷ್ಟ ಗುರು ಇಲ್ಲೆಲ್ಲ ನನ್ನ ಪ್ರಕಾರ. ಇದು ಬೇಸಿಗೆಗಾಲದಲ್ಲಿ ಮಳೆ ಬರ್ತೈತೆ ಇಲ್ಲಿ ನೋಡಿ ಹೆಂಗಿದ್ದು. ಹಾಂ, ಮಳೆಗಾಲಕ್ಕೆ ಇನ್ನೂ ಒಂದು ತಿಂಗಳದೆ. ಮೇ ಎಂಡಲ್ಲಿ ಮಳೆ ಬರಬೇಕು, ಇಲ್ಲಿ ಮಳೆ ಬರ್ತಾನೆ ಐತೆ ಏಪ್ರಿಲ್ ತಿಂಗಳಲ್ಲಿ, ಏಪ್ರಿಲ್ 18 ಇದು. ನಮ್ಮ ಕಡೆ ಎಲ್ಲ ಸುಟ್ಟು ಸುಡು, ಭಯಂಕರ ಬಿಸಿಲು ಈಗ. ಈ ನಮ್ಮ ದತ್ತಾತ್ರೇಯ ಅಲ್ಲಿ ಏನೋ ಗುಹೆ ಇದೆ ಅಂತೆ. ಸೊ ಒಂದು ಗುಹೆಯ ಒಂದಷ್ಟು ವಿಡಿಯೋ ವೀಕ್ಷಣೆಯನ್ನು ಪಡೆಯೋಣ. ಸೊ ಡೌನ್ ಇಳ್ಕೊಂಡು ಹೋಗ್ತಾ ಇದ್ದೀನಿ ಮುಳ್ಳಯ್ಯನಗಿರಿ ದರ್ಶನವನ್ನು ಪಡೆದು. ಸೊ ಇಲ್ಲಿ ವಿಶೇಷ ಏನಪ್ಪ ಅಂದರೆ ನೋಡಿ, ಇಲ್ಲಿ ಏನು ಈ ತಿರುವುಗಳಲ್ಲಿ ಹೋಗ್ತಾ ಇದ್ರೆ ಎಷ್ಟು ಸುಂದರವಾದ ವ್ಯೂ ಸಿಗುತ್ತೆ ನೋಡಿ. ಯಾವತ್ತೂ ಇಂಥ ಜಾಗದಲ್ಲಿ ಲಾಂಗ್ ಕಟಿಂಗ್ ಹೊಡ್ಕೊಳ್ಳಿ, ವಾಹನ ಬರುತ್ತಾ ಅಂತ ನೋಡ್ಕೊಳ್ಳಿ ಒಂದು ಸ್ವಲ್ಪ. ಯಾಕಂದರೆ ಅದು ಬಂದಂಗೆ ಡೌನ್ ಇಳಿದ್ರೆ ಗ್ಯಾರಂಟಿ ನಿಮ್ಮ ದ್ವಿಚಕ್ರ ವಾಹನ ಸ್ಕ್ರಿಡ್ಡಾಗೇ ಆಗುತ್ತೆ, ಅರ್ಥ ಮಾಡ್ಕೊಳ್ಳಿ. ಇವ್ರು ಯಾಕಪ್ಪ ಇಲ್ಲಿ ನಿಲ್ಲಿಸ್ಬಿಟ್ಟವ್ರೆ?
ಸೊ ಮೇಲ್ಗಡೆ ಏನು ಅರಣ್ಯ ಇಲಾಖೆ ಅಂತ ಇದು. ಸೊ ಮೇಲ್ಗಡೆ ಏನೋ ಒಬ್ಬರು ಅರಣ್ಯ ಇಲಾಖೆಯವ್ರು ಕಾಣಲೇ ಇಲ್ಲ. ಬಹುಶಃ ಪ್ರವಾಸಿಗರಿಗೆ ಅವರಿಂದ ಯಾವುದೇ ತರಹದ ತೊಂದರೆ ಇಲ್ಲ ಅನ್ಕೋತೀನಿ. ಫ್ರೀಡಮ್ ಆಗಿಬಿಟ್ಟವ್ರೆ. ಅಲ್ಲೇನಪ್ಪ ಅಂದರೆ ಜೀಪ್ ತಂದು ಚಾರ್ಜ್ ಮಾಡೋರು ಅಷ್ಟೇ. ಇತ್ತಿಂದ 40 ರೂಪಾಯಿ, ಅತ್ತಿಂದ 40 ರೂಪಾಯಿ ಒಬ್ರಿಗೆ 1 ಕಿಲೋಮೀಟ್ರಿಗೆ. ಸೀತಯ್ಯನ ಗಿರಿಯಿಂದ ಹೋಗ್ಬೇಕು. ಸೊ ಏನು ಮುಳ್ಳಯ್ಯನಗಿರಿ ಪ್ರವಾಸ ಮಾಡ್ತಕ್ಕಂಥವ್ರಿಗೆ ವಾಸ್ತವ ಸ್ಥಿತಿ ಈ ರೀತಿ ಇದೆ ಅಂದ್ಬಿಟ್ಟು ನಾನು ವಿಡಿಯೋ ಪ್ರಸಾರ ಮಾಡಿರ್ತೀನಿ. ಸೊ ಅಲ್ಲಿ ಏನಪ್ಪ ಅಂದರೆ ಬರ್ತಕ್ಕಂಥವ್ರು ಸೀತಯ್ಯನಗಿರಿಯಲ್ಲಿ ನಿಮ್ಮ ವಾಹನವನ್ನು ಹಾಕಬೇಕಾಗತ್ತೆ. ತದನಂತರ ಇಲ್ಲಿಂದ ಏನು ಸೀತಯ್ಯನ ಬೆಟ್ಟ ಅಂತೂ ನೋಡ್ಬೋದು. ಅದನ್ನು ಹೊರತುಪಡಿಸ್ರೆ ಇಲ್ಲಿಂದ ಜೀಪಲ್ಲಿ ಹೋಗ್ಬೇಕು 1 ಕಿಲೋಮೀಟ್ರು. ಜೀಪಲ್ಲಿ 1 ಕಿಲೋಮೀಟ್ರ್ ಹೋಗಿ ಮತ್ತು ಅಲ್ಲಿಂದ 1.5 ಕಿಲೋಮೀಟ್ರ್ ನಡಿಬೇಕಾಗತ್ತೆ. ಆ ರೀತಿ ಇದೆ. ಹಾಂ, ಸೊ ಜೀಪಿನ ಒಂದು ಸದುಪಯೋಗ ಪಡೆದುಕೊಂಡ್ರೆ ಒಳಿತು, ಇಲ್ಲಾಂದರೆ ತುಂಬ ಕಾಲೆಲ್ಲ ಪೇಯ್ನ್ ಬಂದ್ಬಿಡ್ತದೆ. ಆಲ್ಮೋಸ್ಟು ಸೀತಯ್ಯನ ಗಿರಿಯಿಂದ ನಾನು ಇಲ್ಲಿ ತನಕ ವೀಡಿಯೋ ಮಾಡ್ಕೊಂಡ್ಬಂದಿದ್ದೀನಿ. ಸೊ ಇನ್ನೇನು ಕೆಲವೇ ಅಂತರದಲ್ಲಿ ಈ ನಮ್ಮ ದತ್ತಾತ್ರೇಯ ಏನು ಈ ಒಂದು ಪುಣ್ಯಸ್ಥಳಕ್ಕೆ ಹೋಗ್ಬೋದು. ಸುಮಾರು 14 ಕಿಲೋಮೀಟ್ರ್ ಅಂತರ ಇದೆ. ನಾನು ಕೆಳಗಡೆ ಹೋದ ತಕ್ಷಣ ಅಲ್ಲಿ ಒಂದು ಬೋರ್ಡನ್ನು ಅಳವಡಿಸಿರ್ತಾರೆ. ಸೊ ಅದರ ಸಹಾಯದೊಂದಿಗೆ ಪ್ರಯಾಣವನ್ನು ಮಾಡ್ತೀನಿ. ಇಲ್ಲಿ ಮಳೆನೇ ಇಲ್ಲ, ಅಲ್ಲಿ ಮೇಲ್ಗಡೆ ಮಳೆ ಹುಯ್ತೈತೆ. ಇದೇನಪ್ಪ ಇದು, ಅರ್ಥನೇ ಐತಿಲ್ವಲ್ಲ ನೋಡಿ. ಇಲ್ಲಿ ಮಳೆನೇ ಇಲ್ಲ, ಅಲ್ಲಿ ಮೇಲೆ ಮಳೆ, ಅಲ್ಲಿ ಮೇಲ್ಗಡೆ ಮಳೆ ಬೀಳ್ತೈತೆ. ನಾವು ಮಳೆ ಹುಯ್ತದೆ ಅಂತೀವಿ, ಯಾಕಂದರೆ ಅದು ನಮ್ಮ ಹಳ್ಳಿ ಭಾಷೆ. ಯಾರೂ ಸಹ ದಯವಿಟ್ಟು ತಪ್ಪು ತಿಳಿಬೇಡಿ. ಮಳೆ ಹೋಯ್ತಾ, ಮಳೆ ಹುಯ್ತಾ, ಮಳೆ ಬಂತಾ, ಈ ಥರ ನಮ್ಮ ಹಳ್ಳಿ ಪದವನ್ನು ನಾವು ಬಳಕೆ ಮಾಡ್ತೀವಿ. ನೀವು ಯಾವ ನೀವು ಮಳೆ ಹುಯ್ತದೆ ಅಂತಲೇ ಅನ್ಕೊಂಬೇಡಿ. ಇಲ್ಲೊಂದು ಜಲಪಾತ ಇರಬೇಕಲ್ಲ. ಓಹೋ, ನೀರಿಲ್ಲ. ಈ ನಮ್ಮ ದತ್ತಾತ್ರೇಯ.
ದಯವಿಟ್ಟು ನಿರೀಕ್ಷಿಸಿ. ಅಯ್ಯೋ ದೇವ್ರೆ, ಇನ್ನೂ ಎಷ್ಟು ದೂರ ಹೋಗ್ಬೇಕಪ್ಪ? ಆದ ಮಟ್ಕು ಹೋಗ್ತಾನೆ ಇದ್ದೀನಿ. ಇಡೀ ಬೆಟ್ಟನೇ ಒಂದು ಸುತ್ತು ಸುತ್ತಬೇಕು, ಒಂದು ರೌಂಡು. ಎಸ್, ಇಲ್ಲಿಗೆ ಎಂಡಾಗುತ್ತೆ. ಸೊ ಇಲ್ಲಿಗೆ ಮುಳ್ಳಯ್ಯನಗಿರಿ ಪ್ರವಾಸ ಎಂಡಾಗುತ್ತೆ. ಸೊ ಇನ್ನು ಮುಂದೆ ನೋಡಿ, ವೀಕ್ಷಣೆ ಮಾಡಿ. ಈ ನಮ್ಮ ದತ್ತಾತ್ರೇಯ ಪೀಠ ಸೀತಯ್ಯನಗಿರಿ 4.50ಗೆ ಹೋಗಿದ್ದು, ಮುಳ್ಳಯ್ಯನಗಿರಿ ಆಯಿತು. ಈಗ ಈ ನಮ್ಮ ದತ್ತಾತ್ರೇಯ ಪೀಠ 16.20, ಗಾಳಿಕೆರೆ 20, ಮಾಣಿಕ್ಯಧಾರ, ಈ ಮೂರನ್ನು ಕವರ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಓಕೆ, ಓಡೋಣ ಬನ್ನಿ. ಸೊ ಮುಂದಿನ ವಿಡಿಯೋ ವೀಕ್ಷಣೆ ಮಾಡಿ.